ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ TechBond90 YouTube ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ಟಾಪಿಕ್ ಬಂದುಬಿಟ್ಟು how to sign out Gmail account, ಅಂದರೆ ಸಿಂಗಲ್ ಲಾಗಿನ್ ಅಕೌಂಟ್ನ ಹೇಗೆ ಸೈನ್ ಔಟ್ ಮಾಡೋದು ಅಂತ. ಸೊ ಡಿಫಾಲ್ಟಾಗಿ ಏನಾಗಿರುತ್ತೆ ಅಂದರೆ, ನಾವು ಒಂದು ಕ್ರೋಮ್ ಓಪನ್ ಮಾಡಿರ್ತೀವಿ, ನಮ್ಮಲ್ಲಿ ಮೂರ ನಾಲ್ಕು ಅಕೌಂಟ್ ಇರುತ್ತೆ ಜಿಮೇಲು. ಸೊ ಎಲ್ಲವೂ ಕೂಡ ಏನು ಮಾಡಿರ್ತೀವಿ ನಾವು ಒಂದೇ ಇದರಲ್ಲಿ ಲಾಗಿನ್ ಆಗಿದ್ದರಿಂದ ಲಾಗೌಟ್ ಮಾಡಬೇಕಾದ್ರೆ, ಅಂದರೆ ಸೈನ್ ಔಟ್ ಮಾಡಬೇಕಾದ್ರೆ ಒಂದೇ ಪರ್ಟಿಕ್ಯುಲರ್ ಅಕೌಂಟ್ನ ಸೈನ್ ಔಟ್ ಮಾಡೋಕ್ಕಾಗಲ್ಲ. ಸೊ ಅಲ್ಲಿ ಏನಾಗುತ್ತೆ, ನಾವು ಸೈನ್ ಔಟ್ ಕೊಟ್ಬಿಟ್ರೆ ಹೋಲ್ ಜಿಮೇಲ್ ಅಕೌಂಟ್ ಎಷ್ಟು ಇರ್ತವೋ ಅವೆಲ್ಲವೂ ಆಗ್ತವೆ. ಅದಕ್ಕೆ ಏನು ಮಾಡ್ಬೇಕಂದ್ರೆ ನೀವು ಜಸ್ಟ್ ಒಂದು ಗೂಗಲ್ ಈಗ ಕ್ರೋಮ್ ಓಪನ್ ಮಾಡಿದ್ಮೇಲೆ ಸೊ ಗೂಗಲ್ ಹೋಗಿ ಇಲ್ಲಿ ಜಿಮೇಲ್, ಸಾರಿ, ಗೂಗಲ್ ಬಂದಮೇಲೆ ಇಲ್ಲಿ ಜಿಮೇಲ್ ಅಂತ ಸರ್ಚ್ ಮಾಡಿ. ಸೊ ಜಿಮೇಲ್ ಹೋಗಿ ಜಿಮೇಲಲ್ಲಿ ಸೈನ್ ಇನ್ನು. ಸೊ ನಿಮ್ದೊಂದು ಯಾವ್ದು ಅಕೌಂಟ್ ಇರುತ್ತೆ ಆ ಅಕೌಂಟ್ ಹಾಕ್ಕೊಳ್ಳಿ. ಸೊ ಹಾಕ್ಕೊಂಡು ಪಾಸ್ವರ್ಡ್ ಹಾಕ್ಕೊಳ್ಳಿ. ಸೊ ಇಲ್ಲಿ ಒಂದು ಆಪ್ಷನ್ ಕಾಣಿಸ್ತಾ ಇದೆ, ತಾವು ನೋಡ್ಬೋದು, make a Chrome your own. Okay, so ಇದನ್ನೇನೈತೆ continue ಮಾಡ್ತೀನಿ. ಇಲ್ಲಿ ಹೋಮ್ ಅಡ್ರೆಸ್ ಕೇಳುತ್ತೆ, ಅದು ಸ್ಕಿಪ್ಪು. ಸೊ ಅದೇನು ಇದಿಲ್ಲ. ಸೊ ಇವಾಗ ನಂದು ಒಂದು ಅಕೌಂಟ್ ಏನಾಗಿದೆ, <clears throat> ರೆಡಿಯಾಗಿದೆ. ಸೊ ಇಲ್ಲಿ ಒಂದು ಪ್ರೊಫೈಲ್ ಕ್ರಿಯೇಟ್ ಆಗಿದೆ. ಸೊ ನೆಕ್ಸ್ಟ್ ಏನಂದರೆ ಹೊಸ ಅಕೌಂಟ್ ಮಾಡಬೇಕಾದಾಗ ಅಗೇನ್ ಇಲ್ಲಿ ಹೋಗಿ ಜಿಮೇಲ್ ತೊಗೊಳ್ಳಿ, ಅಥವಾ ಇಲ್ಲಿಂದ ನೀವು ಜಿಮೇಲ್ ತೊಗೊಂಡ್ರೆ ಏನಾಗುತ್ತೆ, ಡೈರೆಕ್ಟ್ ಯಾವುದು ಲಾಗಿನ್ ಇರುತ್ತೆ ಅದೇ ಬರುತ್ತೆ. ಅದಕ್ಕೆ ಏನು ಮಾಡ್ಬೇಕಂದ್ರೆ ತಾವು ಇಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡಿ ಆ್ಯಡ್ ಅಕೌಂಟ್ ಇರುತ್ತೆ ಆಪ್ಷನ್ ತೊಗೊಳ್ಳಿ. ಸೊ ನೆಕ್ಸ್ಟ್ ಇನ್ನೊಂದು ಯಾವ್ದು ಅಕೌಂಟ್ ಇರುತ್ತೆ ಆ ಅಕೌಂಟ್ನ ರನ್ ಮಾಡಿ, ಇಮೇಲ್ ID ಹಾಕಿ ನೆಕ್ಸ್ಟ್ ಕೊಡಿ. ಸೊ ಅದ್ರದ್ದು ಪಾಸ್ವರ್ಡ್ ಏನಿದೆ ಆ ಪಾಸ್ವರ್ಡ್ ಹಾಕಿ, ಸೊ ನೆಕ್ಸ್ಟ್ ಕೊಡಿ. ಸೊ ಅದಕ್ಕೂ ಪರ್ಮಿಷನ್ ಕೇಳ್ತಾ ಇದೆ, ಪರ್ಮಿಷನ್ ಕೊಡ್ತೀನಿ. ಸೊ ಇಲ್ಲಿ ಒಂದು ಆಪ್ಷನ್ ತಾವು ನೋಡ್ಬೋದು, ಇಲ್ಲಿ ಮೇನ್ ನೋಡಿ, sign in to Chrome in a new profile. So ನೀವೇನು ಮಾಡ್ಬೇಕಂದ್ರೆ Tech is already signed in. To keep your browsing separate, sign in to Chrome in your own profile. So ಇವಾಗ ಏನು ಮಾಡೋಕೆ, ಇದಕ್ಕೆ ನೀವು ಓಕೆ ಕೊಡಬೇಕು. ಮೇನ್ ಏನಂದರೆ ಇದು ಆಪ್ಷನ್ ನಿಮಗೆ. ಸೊ ಓಕೆ ಅಂತ ಕೊಟ್ಟ ಮೇಲೆ ಇಲ್ಲಿ ನೀವು ಟರ್ನ್ ಬುಕ್ ಮಾರ್ಕ್ ಅವು ಏನಿದೆ ಅವನ್ನ ಆ್ಯಡ್ ಮಾಡ್ಬೇಕಂದ್ರೆ ಟರ್ನ್ ಆನ್ ಸಿಂಕ್ ಕೊಡಿ. ಸೊ ಸಿಂಕ್ ಆಗುತ್ತೆ. ಬೇಡ ಅಂದರೆ ನೋ thanks ಕೊಡಿ. ಸೊ ಇದಕ್ಕಾಗಿ ನಿಮಗೆ ಏನು ಬೇಕು ಹೆಸರು ಅದನ್ನು ಕೊಟ್ಕೊಳ್ಳಿ. ಕಲರ್ ಯಾವ ಥರ ಬೇಕು ಪ್ರೊಫೈಲದ್ದು, ಕ್ರೋಮದ್ದು ಅದನ್ನು ತೊಗೊಳ್ಳಿ. ಡನ್ ಕೊಡಿ. ಸೊ ಇದು ಸ್ಕಿಪ್ ಕೊಡ್ತೀನಿ. ಸೊ ಇದನ್ನು ಸ್ಕಿಪ್ ಕೊಡ್ತೀನಿ. ಸೊ ಇವಾಗ ತಾವು ನೋಡ್ಬೋದು ಸಪ್ರೇಟಾಗಿ ಎರಡು ಅಕೌಂಟು ಓಪನ್ ಆಗಿದೆ. ಸೊ ಒಂದರ ಪ್ರೊಫೈಲ್ ಬೇರೆ ಇದೆ, ಇನ್ನೊಂದರ ಪ್ರೊಫೈಲ್ ಬೇರೆ ಇದೆ. ಸೊ ಈ ರೀತಿ ಏನಾಗುತ್ತೆ ಅಂದರೆ ಬೇರೆ ಬೇರೆ ನಿಮ್ಮದು ಪರ್ಸ್ನಲ್ ಅಕೌಂಟ್ ಬೇರೆ ಓಪನ್ ಆಗುತ್ತೆ ಮತ್ತು ಆಫಿಷಿಯಲ್ ಅಕೌಂಟ್ ಬೇರೆ ಓಪನ್ ಆಗುತ್ತೆ. ಸೊ ನೀವೇನು ಮಾಡ್ಬೋದು ಇಲ್ಲಿ, ಸೊ ಈ ಆಪ್ಷನ್ ಯೂಸ್ ಮಾಡಿಕೊಂಡು ನೀವೇನೈತಿ ಈಸಿಯಾಗಿ ಸೈನ್ ಔಟ್ ಆಪ್ಷನ್ ನೀವು ಮಾಡ್ಬೋದು. ಇಲ್ಲ ಸೈನ್ ಔಟ್ ಕೊಟ್ಟರೆ ಒಂದೇ ಅಕೌಂಟು ಸೈನ್ ಔಟ್ ಆಗುತ್ತೆ. ಈ ಆಪ್ಷನ್ ಯೂಸ್ ಮಾಡಿ ನೀವೇನೈತಿ ಸೈನ್ ಔಟ್ನ ಮಾಡ್ಬೋದು ಈಚ್ ಅಕೌಂಟ್ನ. ಸೊ ಎಲ್ಲ ಹೋಲ್ ಅಕೌಂಟ್ ಸೈನ್ ಔಟ್ ಆಗಲ್ಲ. ಅವಾಗ ಪರ್ಟಿಕ್ಯುಲರ್ ಯಾವ ಅಕೌಂಟ್ ಸೈನ್ ಔಟ್ ಮಾಡ್ಬೇಕಂತೀವಿ ಆ ಅಕೌಂಟ್ ಅಷ್ಟೇ ಸೈನ್ ಔಟ್ ಮಾಡೋದು. ಪ್ರೊಫೈಲ್ನ ಮಾಡೋದು ಉತ್ತಮ. ಸೊ ಒಂದು ಪರ್ಟಿಕ್ಯುಲರ್ ಒಂದು ಜಿಮೇಲಿಗೆ ಒಂದು ಪ್ರೊಫೈಲ್ನ ಕ್ರಿಯೇಟ್ ಮಾಡಿಟ್ಕೊಳ್ಳೋದು ಚಲೋ ಅಂತ. ಧನ್ಯವಾದಗಳು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ ವೀಡಿಯೋಸ್ನ ಪೂರ್ತಿಯಾಗಿ ನೋಡಿ.